ನಮ್ಮ ಜನಗಳು ಬಹಳ ಅನ್ಯಾಯವಾಗ್ತದೆ. ನಮಗೆ ಮನೆ ಇಲ್ಲದೆ ಏನಿಲ್ಲದೆ ನಾವು ಪೂರ್ತಿ ನಶಿಸಿ ಹೋಗ್ಬೇಕಾಗ್ತದೆ. ಯಾಕಂದ್ರೆ
ಹತ್ತು ಹದಿನೈದು ಸಲ ಬಂದು ಸ್ಟ್ರೈಕ್ ಮಾಡೀವಿ, ಎಲ್ಲ ಮಾಡೇವಿ. ನಮ್ಮ ಹುಡುಗರು, ಹೆಣ್ಮಕ್ಳು, ನಮ್ಮ ಡೋಲು, ನಮ್ಮ ಸೋಗು ಎಲ್ಲ ಹಾಕೊಂಡು ಬಂದು ತೋರಿಸಿದ್ರು ಸಹಿತ ನಮ್ಗೆ ಗೇರ್ ಮಾಡ್ಲಿಲ್ರಿ. ಅಲ್ಲಿ ನಮ್ಮ
ಎಲ್ಲ ವ್ಯಾಪಾರ ಮಾಡ್ತಾರೆ, ಸ್ಟೇಷನರಿ ವ್ಯಾಪಾರಗಳನ್ನ ಎಲ್ಲ ಬಿಟ್ಟಿದ್ದೀವಿ. ಇವತ್ತು ಸರ್ಕಾರದ ಕಾನೂನು ಚೌಕಟ್ಟಿನಲ್ಲಿ ನಾವು ಬದುಕ್ತಾ ಇದ್ದೀವಿ. ಆದ್ರೂ ಕೂಡ ಇವತ್ತು ನಮ್ಮನ್ನ ಅನ್ಯಾಯ ಮಾಡ್ತಾ ಇದ್ದಾರೆ. ಅಂದ್ರೆ ಇನ್ನೂ ನಾವು
ಕಲ್ಯಾಣ ಆಫೀಸಿಗೆ ಹೋದೆವು, ಅಲ್ಲಿನೂ ಆಗ್ಲಿಲ್ಲ. ಒಂದು ಏನಿಲ್ಲ ಅಂದ್ರೆ ಒಂದು ಐದಾರು ವರ್ಷ, ಏಳು ಎಂಟು ವರ್ಷ ಮೇಲೆ ಐತ್ರಿ.
ಏನ್ ಬೇಕಾಗಿದೆ ನಿಮಗೆ?
ಇದೇ ಜಾತಿ ಸಂಬಂಧ ರೀ, ಜಾತಿ ಕಾಸ್ಟ್ ಸಂಬಂಧ. ನಮ್ಮ ಮಕ್ಕಳು ಸಾಲಿಗೆ ಹಾಕ್ಬೇಕಾದ್ರೆ ಜಾತಿಗೆ ಕಾಸ್ಟ್ ಕೇಳಕತ್ತಾರ್ರಿ.
ಸಾಯ್ಬೇಕು ಅಷ್ಟೇ, ಇನ್ನು ಏನಿಲ್ಲ ನಮ್ಮ ಕೈಯಲ್ಲಿನ. ನಮ್ಮ ಮೇಲೆ ಯಾರು ಕೇಳಲಿಕ್ಕೆ ವಿಧಾನಸೌಧದಲ್ಲಾಗಲಿ ಆ ಪಾರ್ಲಿಮೆಂಟ್ನಲ್ಲಾಗಲಿ ಮಾತನಾಡುವಂಥ ಎಂ ಪಿ ಆಗಲಿ ಎಮ್ ಎಲ್ ಎ ಆಗಲಿ ಯಾರೂ ಇಲ್ಲ. ಇವತ್ತೇನಂದ್ರೆ ಈ ಕೆಳಮಟ್ಟದಲ್ಲೇ ನಾವು ಏನಿದ್ರು ಅಧಿಕಾರಿಗಳನ್ನ ಕೇಳಿಕೊಂಡು ಜೀವನ ಮಾಡ್ಬೇಕಾಗ್ತದ. ಏನೇ ಬರಲೇ ಒಕ್ಕಟ್ಟಿರಲೇ, ಎಲ್ಲಿವರೆಗೆ ಹೋರಾಟ, ಅಲ್ಲಿವರೆಗೆ ಹೋರಾಟ ಬೇಕೇ ಬೇಕು. ಏನೇ ಬರಲೇ ಒಕ್ಕಟ್ಟಿರಲೇ, ಏನೇ ಬರಲೇ. ಕರ್ನಾಟಕ ರಾಜ್ಯ ಅಲೆಮಾರಿ ಬುಡಕಟ್ಟು ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಕರ್ನಾಟಕ ರಾಜ್ಯ ಅಲೆಮಾರಿ ಬುಡಕಟ್ಟು ಹೋರಾಟಕ್ಕೆ, ಕರ್ನಾಟಕ ರಾಜ್ಯ ಅಲೆಮಾರಿ ಬುಡಕಟ್ಟು ಹೋರಾಟಕ್ಕೆ ಬೇಕು. ಎಲ್ಲಿವರೆಗೆ ಹೋರಾಟ, ಎಲ್ಲಿವರೆಗೆ ಹೋರಾಟ? ಕರ್ನಾಟಕ ರಾಜ್ಯ ಅಲೆಮಾರಿ ಬುಡಕಟ್ಟು ಹೋರಾಟಕ್ಕೆ, ಕರ್ನಾಟಕ ರಾಜ್ಯ ಅಲೆಮಾರಿ ಬುಡಕಟ್ಟು ಹೋರಾಟಕ್ಕೆ, ಕರ್ನಾಟಕ ರಾಜ್ಯ ಬುಡಕಟ್ಟು ಹೋರಾಟಕ್ಕೆ ಎಲ್ಲಿವರೆಗೆ ಹೋರಾಟ? ಮಾನ್ಯ ಜಿಲ್ಲಾಧಿಕಾರಿ ಅವರಿಗೆ ವಿಷಯ ಅಲೆಮಾರಿ ಸಮುದಾಯದವರಿಗೆ ಜಾತಿ ಪ್ರಮಾಣ ಪತ್ರ ನೀಡುವ ಕುರಿತು. ನಮ್ಮ ಜನಾಂಗ ಅರವತ್ತು ವರ್ಷಗಳಿಂದ ಇಲ್ಲೇ ತಾಲೂಕುಗಳಲ್ಲಿ ಹಾಗೂ ಗ್ರಾಮೀಣ ಪ್ರದೇಶಗಳಲ್ಲಿ ಅಲ್ಲಿ ಇಲ್ಲಿ ಸುತ್ತುತ್ತಾ ಉಪಜೀವನ ಸಾಗಿಸ್ತಾ ಬಂದಿರ್ತಾರೆ. ಇವರ ಮೂಲ ವೃತ್ತಿ ಊರು ಊರುಗಳಲ್ಲಿ ದುರುಗು ಮುರುಗಿ ಕೋಲಿನಿಂದ ಹೊಡೆದುಕೊಳ್ಳುತ್ತಾ ಆ ಮುರುಗೆಯನ್ನು ಬಾರಿಸುತ್ತಾ ಜೀವನ ಸಾಗಿಸುತ್ತಾ ಬಂದಿರ್ತಾರೆ. ಇವರ ಮೂಲ ವೃತ್ತಿಯು ಹೆಸರು. ನಾವು ರಾಜ್ಯಾದ್ಯಂತ ಅಲೆಮಾರಿ ಸಮುದಾಯದವರು ಗುಡಿಸಲುಗಳಲ್ಲಿ ಮನೆ ಇಲ್ಲದೆ ಊರೂರು ಅಲೆದಾಡುತ್ತಾ, ನಾವು ನೌಕರಿ ಇಲ್ಲ, ನಮ್ಮ ಜನಗಳಿಗೆ ನಮ್ಮ ಜನಗಳು ಬಹಳ ಅನ್ಯಾಯವಾಗ್ತದೆ. ನಮಗೆ ಮನೆ ಇಲ್ಲದೆ ಏನಿಲ್ಲದೆ ನಾವು ಪೂರ್ತಿ ನಶಿಸಿ ಹೋಗ್ಬೇಕಾಗ್ತದೆ. ಯಾಕಂದ್ರೆ ಇವತ್ತು ಬಾಲ ವಿವಾಹವನ್ನು ನಿಲ್ಲಿಸಿದ್ದೀವಿ. ಏನಿವತ್ತು ಸರ್ಕಾರ ಆದೇಶ ಮಾಡಿತ್ತು ಬಾಲ ವಿವಾಹವನ್ನು ನಮ್ಮ ಜಾತಿಯಲ್ಲಿ ಹತ್ತು ವರ್ಷ ಹುಡುಗಿ ಹದಿಮೂರು ಹದಿನಾಲ್ಕು ವರ್ಷದ ಹುಡುಗನಿಗೆ ಮದುವೆ ಮಾಡ್ತಾ ಇದ್ದೀವಿ ನಾವು. ಇವತ್ತು ಎಲ್ಲವನ್ನು ಬಿಟ್ಟು ಭಿಕ್ಷಾಟನೆ ಕೂಡ ಬಿಟ್ಟು ಉದ್ಯೋಗಗಳನ್ನು ಮಾಡ್ತಾ ಇದ್ದಾರೆ ನಮ್ಮ ಜನಗಳು. ಹೆಣ್ಮಕ್ಳೆಲ್ಲ ಗಂಡ್ಮಕ್ಳು ಎಲ್ಲ ವ್ಯಾಪಾರ ಮಾಡ್ತಾರೆ, ಸ್ಟೇಷನರಿ ವ್ಯಾಪಾರಗಳನ್ನು ಎಲ್ಲ ಬಿಟ್ಟಿದ್ದೀವಿ. ಇವತ್ತು ಸರ್ಕಾರದ ಕಾನೂನು ಚೌಕಟ್ಟಿನಲ್ಲಿ ನಾವು ಬದುಕ್ತಾ ಇದ್ದೀವಿ. ಆದರೂ ಕೂಡ ಇವತ್ತು ನಮ್ಮನ್ನ ಅನ್ಯಾಯ ಮಾಡ್ತಾ ಇದ್ದಾರೆ. ಅಂದ್ರೆ ಇನ್ನೂ ನಾವು ಇನ್ನು ಸಾಯ್ಬೇಕು ಅಷ್ಟೇ, ಇನ್ನು ಏನಿಲ್ಲ ನಮ್ಮ ಕೈಯಲ್ಲಿ. ಇನ್ನು ನಮ್ಮ ಮೇಲೆ ಯಾರು ಕೇಳಲಿಕ್ಕೆ ವಿಧಾನಸೌಧದಲ್ಲಾಗಲಿ ಆ ಪಾರ್ಲಿಮೆಂಟ್ನಲ್ಲಾಗಲಿ ಮಾತನಾಡುವಂಥ ಎಂ ಪಿ ಆಗಲಿ ಎಮ್ ಎಲ್ ಎ ಆಗಲಿ ಯಾರೂ ಇಲ್ಲ. ಇವತ್ತೇನಂದರೆ ಈ ಕೆಳಮಟ್ಟದಲ್ಲೇ ನಾವು ಏನಿದ್ರು ಅಧಿಕಾರಿಗಳನ್ನು ಕೇಳಿಕೊಂಡು ಜೀವನ ಮಾಡಬೇಕಾಗ್ತದೆ. ಅದರಿಂದ ಇವತ್ತು ಜಿಲ್ಲಾಧಿಕಾರಿ ಗಮನಕ್ಕೆ ತಂದಿದ್ದೇವೆ. ಎಲ್ಲ ತಾಲೂಕುಗಳಲ್ಲಿ ಮತ್ತು ಏನು ನಮ್ಮ ಬಸವನ ಬಾಗೇವಾಡಿ ಮೇನ್ ಏನಿದೆ ಆ ತಾಲೂಕದಲ್ಲಿ ಒಟ್ಟೆ ಕಾಸ್ಟ್ ಸರ್ಟಿಫಿಕೇಟ್ ಕೊಡ್ತಾ ಇಲ್ಲ ತಹಸೀಲ್ದಾರ್. ಅದಕ್ಕಾಗಿ ಅದ ಡಿ ಸಿ ಅವರು ಆದೇಶ ಮಾಡಬೇಕು ಅವರಿಗೆ. ಏನು ಈಗ ಸಿಂಧೋಳ್ ಅಂತೇಳಿ ಸರ್ಟಿಫಿಕೇಟ್ ಗೆಜೆಟ್ನಲ್ಲಿದೆ, ಆ ಪ್ರಕಾರ ಅವರಿಗೆ ಕಾಸ್ಟ್ ಸರ್ಟಿಫಿಕೇಟ್ ನೀಡಬೇಕಂತೇಳಿ ನಾವು ಮನವಿ ಮಾಡ್ಕೊಳ್ತೀವಿ.
ನಿಮ್ಮ
ನಮ್ಮ ಹೆಸರು ಹನುಮಂತ ಎಲ್ ಟಿಕೋಳ್ ಅಂತೇಳಿ, ರಾಜ್ಯ ಸಂಘಟನಾ ಕಾರ್ಯದರ್ಶಿ, ಅಲೆಮಾರಿ ಬುಡಕಟ್ಟು ಮಹಾಸಭಾ.
ಹಾಂ,
ಒಂದ್ ಡಿ ಸಿ ಬಲ್ಲಿ ಒಂದ್ ಹತ್ತು ಹತ್ತು ಹದಿನೈದು ಸಲ ಬಂದು ಸ್ಟ್ರೈಕ್ ಮಾಡೇವಿ, ಎಲ್ಲ ಮಾಡೇವಿ. ನಮ್ಮ ಹುಡುಗರು, ಹೆಣ್ಮಕ್ಳು, ನಮ್ಮ ಡೋಲು, ನಮ್ಮ ಸೋಗು ಎಲ್ಲ ಹಾಕೊಂಡು ಬಂದು ತೋರಿಸಿದ್ರು ಸಹಿತ ನಮ್ಗೆ ಕೇರ್ ಮಾಡ್ಲಿಲ್ರಿ. ಅಲ್ಲಿ ನಮ್ಮೂರು ತಹಸೀಲ್ದಾರ್ನು ಕೇರ್ ಮಾಡ್ಲಿಲ್ರಿ. ನಮ್ಮ ಜೋಪು ಮಹಿಳಾ ಸಂಘ ಬತ್ತಕ್ಕೆ ಹೋದೆವು, ಅಲ್ಲಿನೂ ಆಗ್ಲಿಲ್ರಿ. ಸಮಾಜ ಕಲ್ಯಾಣ ಆಫೀಸಿಗೆ ಹೋದೆವು, ಅಲ್ಲಿನೂ ಆಗ್ಲಿಲ್ಲ. ಒಂದು ಏನಿಲ್ಲ ಅಂದ್ರೆ ಒಂದು ಐದಾರು ವರ್ಷ, ಏಳು ಎಂಟು ವರ್ಷ ಮೇಲೆ ಐತ್ರಿ.
ಏನು ಬೇಕಾಗಿದೆ ನಿಮಗೆ?
ಇದೇ ಜಾತಿ ಸಂಬಂಧ ರೀ, ಜಾತಿ ಕಾಸ್ಟ್ ಸಂಬಂಧ. ನಮ್ಮ ಮಕ್ಕಳು ಸಾಲಿಗೆ ಹಾಕ್ಬೇಕಾದ್ರೆ ಜಾತಿಗೆ ಕಾಸ್ಟ್ ಕೇಳಕತ್ತಾರ್ರಿ ಅಲ್ಲಿ. ಒಟ್ಟ ಜಾತಿ ಕಾಸ್ಟ್ ಇದ್ರಿ ನಿಮ್ ಸೊಂಬಾರಿ, ನೀವು ಯಾವ ಜಾತಿ ಬರ್ತೀರಿ, ಯಾವ ಜಾತಿಯಾಗಿಲ್ಲ ಅಂತ. ದುರ್ಗ ಮುರ್ಗಿ ಆಯ್ತು, ನಿಮ್ದು ಜಾತಿ ಕಾಸ್ಟ್ ಏನಾಯ್ತು ಅಂತ ನಮ್ಗೆ ಇದನ್ನೇ ಕೇಳಕತ್ತಾರ.
ನಿಮ್ಮ ಹೆಸರು?
ನಮ್ಮ ನಮ್ಮ ಮಕ್ಕಳ ಸಾಲಿಗೆ ಹಾಕವಲ್ಲಾಗಿವ್ರಿ ನಾವು. ನಮ್ಮ ಮತ್ತೆ ನಮ್ಮ ಶಿಕ್ಷಣ ಬೇಡ ಅಂತ ಇದು ಮಾಡಕತ್ತೀವ್ರಿ ಸರ್.
ತೆಲ್ಪಕ್ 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 ಶಾಲೆ ದೀಪಕ್ ಹೇಗಿಸ್ತಾನ.
ನಮ್ಗ ಹಾಂ, ನಮ್ಮ ಹೆಸರು ಎಲ್ಲಪ್ಪ ರೀ.
ನಿಮ್ಮ ಹೆಸರು?
चांदनी फंक्शन हॉल का बड़ा धमाका ऑफर, पंद्रह साल पूरे होने की खुशी में पैंतीस परसेंट का डिस्काउंट। शादी, engagement, birthday party, anniversary, school gathering, राजनीतिक और सामाजिक फंक्शन जैसे और भी फंक्शंस के लिए चांदनी फंक्शन हॉल बेहतरीन क्वालिटी सर्विस और सुविधाओं के साथ अपने कामयाबी के पंद्रह साल पूरे होने पर अब आपके लिए लाया है अपने किराए में धमाकेदार ऑफर, वह भी पैंतीस परसेंट डिस्काउंट और फ्री अट्रैक्टिव रूफ डेकोरेशन के साथ। तो देर किस बात की, आपके हर फंक्शंस के लिए संपर्क कीजिएगा। इनका पता है Chandni function hall, doctor B R Ambedkar stadium के करीब, ए पी एम सी road, Bijapur, या स्क्रीन पर दिए गए नंबर्स पर कॉल करें।